ನಾಲೆಜ್ ಅದಾವ ಅವ್ರ ಹೆಸರನ್ನ ಉಲ್ಲೇಖ ಮಾಡಿದ್ವಿ ಅವ್ರ ಕಡೆ ಬಹಳಷ್ಟು ಮಾಹಿತಿ ಅದಾವ ಇದ್ರ ಬಗ್ಗೆ ಆಮೇಲೆ ಗಾಂಧಿ ಅವರು ನಾನು ಹಿಂದಿನ ಸಲ ಶಾಸಕ ಬಾಗಿ ಕ್ಷೇತ್ರನಾಗ ಇದ್ದೆ ಅಲ್ಲಿ ಕುದ್ರಿ ಒಳಗೆ ಅಲ್ಲಿ ಆಶ್ರಮ ಇತ್ತು ಅಲ್ಲಿ ಹಣ ದೇವಸ್ ಇದ್ರು ಈ ರೀತಿ ಆದ ಆಶ್ರಮಗಳಿಲ್ಲ ಅದನ್ನು ರಿಫ್ಲಿಕಾ ತಯಾರು ಮಾಡಿ ಮಾಡೆಲ್ ಮಾಡುವಂಥದ್ದು ಇಲ್ಲಿ ಆದಂಥ ಅಧಿವೇಶನದ ಫೋಟೋಗಳು ಅದಾವೆ ಅದನ್ನು ರಿಫ್ಲಿಕಾ ಮಾಡಿ ಇಲ್ಲೊಂದು ಮಾಡಿ ಹೆಂಗೆ ಅಧಿವೇಶನ ಆಯಿತು ಅನ್ನೋದು ಬರುವಂತದ್ದು ಬರುವಂಥದ್ದು ಅದನ್ನ ಅದನ್ನು ಮಾಡ್ಬೇಕಂತ ಹೇಳಿ ಆಮೇಲೆ ಅದಕ್ಕೆ ಎಲ್ಲ ಕಾಂಗ್ರೆಸ್ನೇ ಮಂತ್ರಿಗಳು ಆ ದಿವಸ ಅದಕ್ಕೆ ಅನುಮೋದನೆ ಕೊಟ್ಟರು ಎಚ್ ಕೆ ಪಟೀಲ್ ಇರ್ಬೋದು ಡಿ ಕೆ ಶಿವಕುಮಾರ್ ಇರ್ಬೋದು ಮುಖ್ಯಮಂತ್ರಿ ಮಾತಾಡಿದ್ರು ಏನು ಬಿಟ್ಟಿಲ್ಲ ಆದರೆಲ್ಲರೂ ಅಭಯ್ ಪಟೀಲ್ ಹೇಳಿದ ಪ್ರಸ್ತಾವ ಸರಿ ಅಂದರೆ ಅದನ್ನು ನಾವು ಮಾಡ್ತೀವಿ ಕೇಂದ್ರ ಸರ್ಕಾರದಿಂದನೂ ನಾವು ಇದನ್ನು ಮಾಡ್ಕೊತೀವಿ ರಾಜ್ಯ ಸರ್ಕಾರದಿಂದ ಪಕ್ಷಾತೀತವಾಗಿ ಇದನ್ನ ಜನರ ಕಾರ್ಯಕ್ರಮ ಆಗಬೇಕಿದು ಇದು ಕಾಂಗ್ರೆಸ್ ಕಾರ್ಯಕ್ರಮ ಆಗುತ್ತೆ ಅದು ಜನರ ಕಾರ್ಯಕ್ರಮ ಆಗಬೇಕು ಆ ನಿಟ್ಟಿನಲ್ಲಿ ಮಾಡ್ತೀವಿ ಅಂತ ಹೇಳಿ ಆನ್ ರೆಕಾರ್ಡ್ ಅದು ಅದು ಫ್ಲೋರ್ನಾಗ ಎಲ್ಲರೂ ಚರ್ಚೆ ಮಾಡಿದ್ದದ ಅದಾದ ನಂತರ ಈಗ ಒಂದು ಮೂರು ತಿಂಗಳ ಹಿಂದೆ ಹಿಂದೆ ಒಂದು ಡಿ ಸಿ ಆಫೀಸನ್ನೇ ಪತ್ರಿಕೆ ಮುಖಾಂತರ ಹೋದೀನಿ ನಾನು ನೂರು ವರ್ಷದ ಕಾರ್ಯಕ್ರಮ ಬಗ್ಗೆ ಡಿ ಸಿ ಅವರು ಒಂದು ಮೀಟಿಂಗ್ ಅಂತ ನಾನು ಕರೆದೇ ಇಲ್ಲ ಆ ಕಾರ್ಯಕ್ರಮಕ್ಕೆ ಉತ್ತರ ಕ್ಷೇತ್ರ ಶಾಸಕರ ಹೆಸರು ಓದಿದ್ದೆ ನಾನು ಅಂದರೆ ಅವಾಗಿಂದನೇ ಇದು ಒಂದು ಕಾಂಗ್ರೆಸ್ ಪಕ್ಷದ ಕಾರ್ಯಕ್ರಮ ಅಂತ ತಿಳ್ಕೊಂಡು ಅವ್ರು ತಪ್ಪು ತಪ್ಪದ ಇದು ಕಾಂಗ್ರೆಸ್ ಪಕ್ಷದ ಕಾರ್ಯಕ್ರಮ ಅಲ್ಲ ಮಹಾತ್ಮ ಅವರ ತಮ್ಮ ಜೀವನಮಾನದಲ್ಲಿ ಒಂದೇ ಸಲ ರಾಷ್ಟ್ರೀಯ ಕಾಂಗ್ರೆಸ್ ಅಧ್ಯಕ್ಷ ಈಗ ನೀವು ಬೋರ್ಡ್ ನೋಡಿರಬಹುದು ಎ ಐ ಸಿ ಸಿ ಅಧ್ಯಕ್ಷ ಅವಾಗ ಎ ಐ ಸಿ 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 ಈಗ ಎ ಐ ಸಿ ಸಿ ಆಗಿತ್ತು ಅವಾಗ ರಾಷ್ಟ್ರೀಯ ಕಾಂಗ್ರೆಸ್ ಇತ್ತು ನೀವೆಲ್ಲ ಬ್ಯಾನರ್ ಒಳಗೆ ನೋಡಿರ್ಬೇಕು ಗಾಂಧಿ ಅವ್ರದ್ದು ಒಂದು ಕಾರ್ಟೂನ್ ಟೈಪ್ ಅಂದರೆ ಒಂದು ಹಿಂಗೆ ರೇಖಾ ಚಿತ್ರ ಒಳಗೆ ಇಷ್ಟು ಚಿತ್ರ ಅದಾವೆ ಉಳ್ಕಿದ ಚಿತ್ರವು ಎಲ್ಲ ದುಡ್ಡು ಅದಾವೆ ಚಿತ್ರ ಹಚ್ಚೋದಿತ್ತಂದ್ರೆ ಕಾಂಗ್ರೆಸ್ ಭಾವಿ ಅಂತ ಏನು ಅದ ಅಲ್ಲಿ ನೂರಾರು ಚಿತ್ರಗಳು ಅದಾವೆ ಆವಾಗ ಗಾಂಧೀಜಿಯವರು ಬಂದಂತಹ ರೈಲ್ವೆ ಸ್ಟೇಷನ್ ಇರ್ಬೋದು ಅಥವಾ ಗಂಗೂಬಾಯಿ ಹಣಗಲ್ ಅವರದ ಚಿತ್ರ ಇರ್ಬೋದು ಅಥವಾ ಆ ಸ್ಥಳದ ಮಾನ್ಯರು ಬಂದಂಥ ಅಂಥ ಚಿತ್ರಗಳು ಬ್ಯಾನರ್ಗಳು ಮಾಡಿ ದೊಡ್ಡ ದೊಡ್ಡ ಬೆಳಗಾವಿಗಳ ಪ್ರದರ್ಶನ ಮಾಡಿದರೆ ಬೆಳಗಾವಿ ಜನರಿಗೆ ಗುರ್ತಾಗ್ತಿತ್ತು ಅದನ್ನು ಬಿಟ್ಟು ಇವ್ರ ಮುಖಾನ ತೋರಿಸೋಕೆ ಎಲ್ಲರೂ ತಮ್ಮ ತಮ್ಮ ಏನಾರು ಹಾಕೊಂಡ್ಬಿಟ್ಟಿದ್ದಾರೆ ಬರೀ ಕಾಂಗ್ರೆಸ್ದಲ್ಲ ನಿಮಗೆ ಗಾಂಧೀಜಿ ಅವ್ರದ್ದು ನೀವು ನಿಜವಾಗಿ ಮಾಡ್ತಿದ್ರು ಅಂದ್ರೆ ಗಾಂಧೀಜಿ ಅವ್ರ ಪೋಸ್ಟರ್ ಹಾಕ್ತಿದ್ರಿ ಅವಾಗ ನೂರು ವರ್ಷನೇ ನನ್ನ ಲಕ್ಕಲಿ ಒಂದು ನೂರು ಪೋಸ್ಟರ್ಗಳದವ ಅವಾಗಿನ ಅಧಿವೇಶನದ್ದು ಅದನ್ನು ಹತ್ತು ಬೈ ಇಪ್ಪತ್ತು ಇಪ್ಪತ್ತು ಬೈ ನಲ್ವತ್ತು ಮಾಡಿ ಹಾಕ್ಬೇಕಾಗಿತ್ತು ಅದು ಮಾಡ್ದೇನೆ ಇದು ಒಂದು ಪಕ್ಷದ ಕಾರ್ಯಕ್ರಮ ಒಂದು ಪಕ್ಷದ ಕಾರ್ಯಕ್ರಮ ಮಾಡಲಿ ನಮ್ಮದು ಬೇಡ ಅನ್ನೋದನ್ನ ಸರ್ಕಾರಿ ಹಣದೊಳಗೆ ಪಕ್ಷದ ಕಾರ್ಯಕ್ರಮ ಮಾಡುವಂಥದ್ದು ತಪ್ಪು ಆಮೇಲೆ ನಾವು ಯಾರೂ ವಿರೋಧ ಮಾಡಿಲ್ಲ ನಾವೇ ಅವರು ನನ್ನ ಲೆಕ್ಕಲೆ ನನಗೆ ಗುರುತಿದ್ದ ಮಟ್ಟಿಗೆ ನಾವ ಅದನ್ನ ಜಾಗೃತಿ ಮಾಡಿದ್ದೇವೆ ನೂರು ವರ್ಷ ಆಗೈತಿ ಕಾರ್ಯಕ್ರಮ ಮಾಡ್ಬೇಕಂತ ಹೇಳಿ ಅವ್ರು ಮರ್ತ ಬಿಟ್ಟಿದ್ರು ಅದನ್ನು ನಾವು ಹೇಳೋದನ್ನ ಇವ್ರು ಜಾಗೃತ ಆಗಿದಾರ ಮತ್ತು ಹಿನ್ನಗಡೆಯೂ ನಮ್ಮ ನಾಯಕರು ಅದನ್ನು ಯಾವಾಗ ಮಾಡ್ತೀರಿ ಏನು ಮಾಡ್ತೀರ ಅಂತ ಕೇಳಿದಾಗ ಕಾರ್ಯಕ್ರಮಕ್ಕೆ ಚಾಲನೆ ಕೊಡುವಂಥದ್ದಾಗಿದ್ದದ ಆದ್ರೆ ಇವತ್ತು ಏನು ಕಾರ್ಯಕ್ರಮ ಆತತಿ ಅದು ಒಂದು ಪಕ್ಷಕ್ಕೆ ಸೀಮಿತ ಆಗಿರುವಂಥ ಕಾರ್ಯಕ್ರಮ ಗಾಂಧೀಜಿ ಅವರ ಬಂದಂತಹ ವಿಚಾರವನ್ನು ಜನರಿಗೆ ತಿಳಿಸೋದು ಬಿಟ್ಟು ತಮ್ಮ ವಿಚಾರವನ್ನು ತಿಳ್ಸೋಕೆ ಒಂದು ಕಾರ್ಯಕ್ರಮ ಮಾಡೋತನ ತಪ್ಪೈತಿ ಇದು ಮಾಡಿದ್ರು ಅಂತಂತಂದ್ರೆ ಏನು ಒಂದು ಗಾಂಧೀಜಿಯವರ ಇಲ್ಲಿ ಬಂದಂತಹ ಮೂರು ವರ್ಷದ ಹಿಂದಿನ ಕಾರ್ಯಕ್ರಮಕ್ಕೆ ನಿಜವಾಗಿ ಅದಕ್ಕೆ ಗೌರವ ಕೊಟ್ಟಂಗೆ ಆಗ್ತಿತ್ತು ಆದರೆ ಇವತ್ತು ಅದು ಆದ್ದೆ ಗಾಂಧೀಜಿಯವರ ಫೋಟೋ ಹಾಕಿ ತಮ್ಮ ಫೋಟೋ ದೊಡ್ಡ ಹಾಕ್ಕೊಂಡು ತಮ್ಮದ ಕಾರ್ಯಕ್ರಮ ಹಂಗೆ ಬಿಂಬಿಸುವಂಥದ್ದು ಮಾಡತ್ತರ ತಪ್ಪು ಮಾಡತ್ತಾರ ಮತ್ತು ನಾವು ಅಧಿವೇಶನ ಮಾತಾಡಿದ್ದೀವಿ ನೀವು ಒಪ್ಪಿದ್ದೀರಿ ಅದಕ್ಕೆ ತಪ್ಪಿ ಇವತ್ತು ತಮ್ಮದ ವೈಭವೀಕರಣ ಮಾಡುವಂಥದ್ದು ನಿಮ್ಮ ಕಾರ್ಯಕ್ರಮ ಅಂತಂದ್ರೆ ನೀವು ರೊಕ್ಕ ಖರ್ಚು ಮಾಡಿ ಮಾಡಿ ನಮ್ಮದೆ ಬೆಂದ್ರಿಂದ ಎಲ್ಲ ಕಡೆ ಬರೀ ಲೈಟ್ ಹಚ್ಚಿದಾರೆ ಲೈಟ್ ನಾಡ್ದು ಇಪ್ಪತ್ತೆಂಟನೇ ತಾರೀಕು ನಂತರ ಲೈಟ್ ಉಳಿದಿಲ್ಲ ನಾವು ಹೋಗೋವ ಎಲ್ಲ ಮೈಸೂರಿಗೆ ಮಾತ್ರ ಹಾಂ ಆ ಲೈಟ್ ಹೆಂಗ್ ಹಚ್ಚಿದ್ದರು ಏನು ಹಚ್ಚಿದ್ದಾರೋ ಆ ಥರ ಬ್ಯಾಗ್ ಹಿಂದೆ ಹೋಗೋದಿಲ್ಲ ಅದನ್ನ ನಮಗೆ ಅವಶ್ಯಕತೆ ಇಲ್ಲ ಅದ ಜಗದೀಶ್ ಶೆಟ್ಟರ್ ಸಾಹೇಬ್ ಹೇಳಿದಂಗೆ ಇವತ್ತು ಎಂ ಪಿ ಅವರು ಅದಾರ ಎಂ ಪಿ ಸಂಪರ್ಕ ಮಾಡಿಲ್ಲ ಈಗ ನಾ ಕಾರ್ಡ್ ವಿಶ್ವದ ವಿಶ್ವಜಿಗಡೆ ಈ ಜಿಲ್ಲಾನಾಗೆ ಪ್ರತಿಯೊಂದು ಕಾರ್ಯಕ್ರಮ ಕಾರವಾರ ಕ್ಷೇತ್ರದವ್ರು ಯಾಕೆ ಪ್ರೋಟೋಕಾಲ್ ಮಾಡ್ಕೊಂಡು ಅವ್ರದ ಆ ಈ ಹೆಸರು ಇಲ್ಲ ಅವ್ರದೂ ಇಲ್ಲ ಮತ್ತು ಜಗದೀಶ್ ಶೆಟ್ಟರ್ ಸಾಹೇಬ್ರೂ ಇನ್ನೂ ತನಕ ಯಾರೂ ಇಲ್ಲ ಕಾರ್ಡ್ಗಳು ಇವತ್ತು ಬಂದಾವ ನಮಗೆ ಅದು ಯಾರೋ ಒಬ್ರು ಬಂದು ಕೊಟ್ಟು ಹೋದ್ರೆ ಅದ್ರೋಗ ನನ್ನ ಅದ್ರ ನನ್ನ ಹೆಸರು ಮಿಸ್ಟೇಕ್ ಮಾಡಿ ಸರ್ ಮಾನ್ಯ ಆ ಬಿಟ್ಟು ಸಾಮಾನ್ಯ ಹಿಂಗೆನೋ ಮಾಡಿ ಕಳ್ಸಿದ್ರು ಮತ್ತು ಕಡೆ ಕರೆಕ್ಷನ್ ಅದು ಕರೆಕ್ಷನ್ ಮಾಡಿ ಕಳ್ಸಿದಾರೆ ಮಾಡಿ ಏನು ಪ್ರಿಂಟಿಂಗ್ ಮಿಸ್ಟೇಕ್ ಆಗ್ತಿರ್ತಾವೆ ಆದ್ರೆ ಪ್ರೋಟೋಕಾಲ್ ಮೇಂಟೈನ್ ಮಾಡುವಂಥದ್ದಾಗಿಲ್ಲ ತಮ್ಮದ ಪಕ್ಷದ ಕಾರ್ಯಕ್ರಮ ಮಾಡುವಂಥದ್ದು ತಪ್ಪದ ಮತ್ತೆ ಏನೈತಿ ಈಗ ಏನರೀ ಒಂದು ಮ್ಯೂಸಿಯಮ್ ಮಾಡುವಂಥದ್ದು ಏನು ಯೋಜನೆ ಐತಿ ಇಲ್ಲ ಲೈಟ್ ಆ್ಯಂಡ್ ಸೌಂಡ್ ಶೋ ಸೌಂಡ್ ಶೋ ಬಗ್ಗೆ ಅಂದರೆ ಆವಾಗಿನ ಘಟನೆಗಳ ಬಗ್ಗೆ ಈಗಿನ ಜನರಿಗೆ ಪಿಡಿ ತಿಳಿಬೇಕಂತ ಹೇಳಿ ನಿರಂತರ ಕಾರ್ಯಕ್ರಮ ಮಾಡುವಂಥದ್ದು ಲೈಟ್ ಆ್ಯಂಡ್ ಸೌಂಡ್ ಶೋದು ಒಂದು ಇಪ್ಪತ್ತೈದು ಐವತ್ತು ಕೋಟಿ ರೂಪಾಯಿ ಪ್ರೊಜೆಕ್ಟ್ ಆಗ್ತದೆ ಅದನ್ನು ಏನೇ ಮಾಡಿದ್ದಾರೆ ನೀವು ಇಲ್ಲ ಗಂಗಾಧರ ದೇಶಪಾಂಡೆ ಅಂತವ್ರದ್ದು ಹಿಂದೆ ಆದಂಥ ಅವ್ರದ್ದೆಲ್ಲರದು ಸ್ವಾತಂತ್ರ್ಯ ಸೈನಿಕರದು ಉತ್ತರ ಕರ್ನಾಟಕನಾಗಿ ನಾವು ಸ್ಮಾರಕ ಹೇಳ್ತೀವಿ ಒಂದು ಪಾರ್ಕ್ ಮಾಡಿ ಆ ಪಾರ್ಕ್ನೇ ಒಂದು ಇಪ್ಪತ್ತೈದು ಎಕರೆ ಪಾರ್ಕ್ಗಳಲ್ಲಿ ಆ ಸಮಯನಾಗ ಆದಂಥ ಘಟನೆಗಳನ್ನು ಮರುಕಳಿಸುವ ಮಾಡುವಂಥದ್ದು ಅಥವಾ ಅವಾಗಾದಂತಹ ಅಧಿವೇಶನದ ಚಿತ್ರ ಏನಿದಾವೆ ಅದನ್ನು ರೆಪ್ಲಿಕಾ ಮಾಡಿ ಈಗಿನ ಜನಕ್ಕೆ ತೋರಿಸುವಂಥದ್ದು ಇದೇನೇ ಮಾಡಿದ್ರೆ ಒಂದು ಸ್ವಲ್ಪ ಹೇಳಿ ಜನರಿಗೆ ಗುರ್ತಾಗ್ಲಿ ಬರೀ ನಿಮ್ಮ ಪೋಸ್ಟರ್ಗಳು ಹಿಂದೂ ನೋಡಿದ್ದೇವೆ ಈಗೂ ನೋಡ್ತಾರೋ ಅದನ್ನು ತೋರಿಸುವಂಥದ್ದು ಏನು ಅವಶ್ಯಕತೆ ಐತಿ ಅದಕ್ಕೆ ಇದು ದುರ್ದೈವ ಅಂತ ಹೇಳ್ತೇವೆ ನಾವು